ನನಗೆ ಹಾವಿನ ಬಗ್ಗೆ ಭಯ ಇಲ್ಲ. ಐದನೇ ವಯಸ್ಸು ಅವಾಗ ಅವುಗಳು ಹುತ್ತದೊಳಗೆ ಹೋದವು, ಮತ್ತೆ ಹಾಗೆ ಬೆಳೆ ಸುತ್ಕೊಂಡು ಹೊರಗೆ ಬಂದು ಮತ್ತೆ ಮರೆಯಾದವು. ಅದಾದ ನಂತರ ನನ್ನ ಕ್ಯೂರಿಯಾಸಿಟಿ, ಕುತೂಹಲ, ಏನು ಇವುಗಳು ಏನು ಮಾಡ್ತಾ ಇವೆ? ಹಾವುಗಳ ಜೀವನವನ್ನು ಗಮನಿಸಿದರೆ ಆ ಜೀವಿಗಳು ನಮ್ಮ ಮನುಷ್ಯರ ಆರೋಗ್ಯ ರಕ್ಷಣೆಯಲ್ಲಿ, ಭವಿಷ್ಯದ ರಕ್ಷಣೆಯಲ್ಲಿ ಬಹಳ ಪ್ರಾಮುಖ್ಯ ಪಾತ್ರವನ್ನು ವಹಿಸ್ತವೆ. ಯಾವುದೇ ಒಂದು ಜೀವಿಯ ವಂಶವನ್ನು ನಾವು ಹಾಳು ಮಾಡಿದ್ರೂ ಇತರ ಎಲ್ಲ ಜೀವಿಗಳಿಗೂ ಅದು ಹಾನಿ ತರುವಂಥದ್ದು.
ಕೇರೆ ಹಾವುಗಳು ಅಂಗಾತ ಮಲ್ಲಿಗೆ ಕಚ್ಚಿದ್ರೆ ಅದಕ್ಕೆ ಮದ್ದಿಲ್ಲ.
ಇದೆಲ್ಲ ಯಾರೋ ಸುಮ್ ಸುಮ್ಮನೆ ಕಲ್ಪನೆ ಮಾಡಿಕೊಂಡು ಸೃಷ್ಟಿ ಮಾಡಿದಂಥ ನಂಬಿಕೆಗಳು. ಕೇರೆ ಹಾವು ಕಚ್ಚಿತು, ನೀರು ಹಾವು ಕಚ್ಚಿತು, ಬೇರೆ ಹಾವು ಕಚ್ಚಿದ್ರೆ
ಈ ವಿಷರಹಿತ ಹಾವುಗಳು ಮತ್ತು ವಿಷಯುಕ್ತ ಹಾವುಗಳು ಇವುಗಳ ಪರಿಚಯ ಹೇಗೆ?
ಹಿರಿಯರಿಗೆ, ಕೃಷಿಕರಿಗೆ ಸಾಕಷ್ಟು ಹಾವುಗಳ ಬಗ್ಗೆ ಯಾವುದೇ ಅಧ್ಯಯನ ಇಲ್ಲದೆ ಅವ್ರು ಗುರುತಿಸ್ತಾರೆ. ಯಾಕಂದ್ರೆ ಇನ್ನು ಮನೆಯೊಳಗೆ ಬರುವಂಥದ್ದು ಎರಡು ಮೂರು ಪ್ರಭೇದದ ಹಾವುಗಳಿವೆ. ಈ ಮೂರು ಪ್ರಭೇದದ ಹಾವುಗಳ ಬಗ್ಗೆ ನಮ್ಮ ಜನರಲ್ಲಿ ತಪ್ಪು ಮಾಹಿತಿ ಇದೆ. ಏನಂದ್ರೆ ವಾಸ್ತವದಲ್ಲಿ ಐದು ಹೆಡೆ, ಏಳು ಹೆಡೆ, ಹನ್ನೊಂದು ಹೆಡೆ ಸರ್ಪ ಈವರೆಗೆ ಪತ್ತೆ ಆಗಿಲ್ಲ.
Prana Prathishtana ದ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಗಣೇಶ್ ಮುಲ್ಕಿ. ಪ್ರಾಣವಾಣಿಯ ಈ ಪಾಡ್ಕಾಸ್ಟ್ ಸೀರೀಸ್ಗೆ ಆತ್ಮೀಯ ಸ್ವಾಗತ. ಸುಮಾರು ಮೂವತ್ತು ಸಾವಿರ ಹಾವುಗಳ ರಕ್ಷಣೆ ಮಾಡಿ ಅವುಗಳಿಗೆ ಚಿಕಿತ್ಸೆಯನ್ನು ನೀಡಿ ಮರಳಿ ಪ್ರಕೃತಿಯ ಮಡಿಲಿಗೆ ಬಿಟ್ಟು ಅನೇಕ ಕೃತಿಗಳ ಮೂಲಕ, ಅನೇಕ ಶಿಬಿರಗಳ ಮೂಲಕ ಜನಸಾಮಾನ್ಯರಲ್ಲಿ ಹಾವುಗಳ ಬಗೆಗಿನ ಜನಜಾಗೃತಿಯನ್ನು ಮೂಡಿಸುತ್ತಾ ಪ್ರಕೃತಿಯಲ್ಲಿ ನಾವು ಹೇಗೆ ಬದುಕಬೇಕು, ಹೇಗೆ ಇರಬೇಕು ಇಂಥ ವಿಚಾರಗಳನ್ನು ಜನಸಾಮಾನ್ಯರಿಗೆ ತಿಳಿಸುತ್ತಾ ಪರಿಸರ ಪ್ರೇಮಿ ಎಂದೇ ಹೆಸರಾಗಿ ಮತ್ತು ಜೀವದಯೆಯ ಇನ್ನೊಂದು ಹೆಸರಾಗಿರುವಂತಹ ನಾಡಿನ ಶ್ರೇಷ್ಠ ಉರಗ ತಜ್ಞರಲ್ಲೊಬ್ಬರಾಗಿರುವಂತಹ ಶ್ರೀ ಗುರುರಾಜ್ ಸನಿಲ್ರವರು ನಮ್ಮ ಜೊತೆಗಿಂದಿದ್ದಾರೆ. ಈಗ ಉರಗಗಳೊಂದಿಗೆ ನಿಮ್ಮ ಪಯಣ ಶುರುವಾದ ಬಗೆ ಹೇಗೆ ಅಂತ?
ಹ್ಮ್ ಹ್ಮ್ ಸಾಕಷ್ಟು ಜನರಲ್ಲಿ ಒಂದು ಇರುವಂಥ ಪ್ರಶ್ನೆ ಇದು.
ಹೌದು.
ಅಂದರೆ ಯಾರಾದರೂ ಹಾವು ಹಿಡಿಯೋರಿದ್ದರೆ ಅವರಿಗೆ ಯಾಕೆ ಹಾವುಗಳ ಬಗ್ಗೆ ಆಸಕ್ತಿ ಬಂತು ಅನ್ನೋದೊಂದು ಪ್ರಶ್ನೆ ಎಲ್ಲರಲ್ಲಿ ಇರುವಂಥದ್ದು. ಈಗ ನೀವು ಅದನ್ನೇ ಕೇಳಿದ್ರಿ. ನನ್ನ ಬಾಲ್ಯದಲ್ಲೇ ಸಾಮಾನ್ಯವಾಗಿ ನಾನು ನನ್ನ ನನಗೆ ನೆನಪಿರುವ ಮಟ್ಟಿಗೆ ಒಂದು ಐದು ವರ್ಷದ ವಯಸ್ಸಿರುವಾಗ ನಾನು ಈ ತುಂಬ ಕಡೆ ಹೇಳಿದ್ದೇನೆ ಈ ಮಾತನ್ನು, ವಿಡಿಯೋಗಳಲ್ಲಿ ತುಂಬ ವಿಡಿಯೋಗಳಲ್ಲಿ ಇದೆ. ಆದರೂ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರಿಸುವುದು ನನ್ನ ಧರ್ಮ. ಐದನೇ ವಯಸ್ಸಿಲ್ಲೋ ಇರುವಾಗಲೇ ನಾನು ನಮ್ಮ ಮನೆ ಎದುರುಗಡೆ ಒಂದು ಜಿಡ್ಡ ಅಂತ ಇತ್ತು, ಎತ್ತರದ ಜಾಗ ಇತ್ತು, ಅಲ್ಲೊಂದು ಕಡೆ ಹುತ್ತ ಇತ್ತು. ಆ ಹುತ್ತದ ಪಕ್ಕ ಸುಮಾರು ದೂರದಲ್ಲಿ ನಾನು ಇದೇ ಹೆಬ್ಬಲಸಿನ ಮರ ಇಲ್ಲಿದೆ, ಹೆಬ್ಬಲಸಿನ ಮರದ ಬುಡದಲ್ಲಿ ಹಣ್ಣನ್ನು ಹೆಕ್ಕಿ ತಿಂತಾ ಇದ್ದೆ ನಾನು ಅವಾಗ. ಆ ಹೊತ್ತಲ್ಲಿ ಎರಡು ಹಾವುಗಳು ಆ ಜಾಗಕ್ಕೆ, ಆ ಹುತ್ತದ ಪಕ್ಕಕ್ಕೆ ಎರಡು ಹಾವುಗಳು ಒಂದಕ್ಕೊಂದು ಬೆಣೆ ಸುತ್ತುಕೊಂಡು ಅಲ್ಲಿ ಬರ್ತಾ ಇದ್ದದನ್ನು ಒಂದ್ಸಲ ನೋಡಿದೆ ನಾನು. ಆರಂಭದಲ್ಲಿ ನೋಡಿದ್ದು. ಅವುಗಳು ಹುತ್ತದೊಳಗೆ ಹೋದವು, ಮತ್ತೆ ಹಾಗೆ ಬೆಣೆ ಸುತ್ತಕೊಂಡು ಹೊರಗೆ ಬಂದು ಮತ್ತೆ ಮರೆಯಾದವು. ಅದಾದ ನಂತರ ನನ್ನ ಕ್ಯೂರಿಯಾಸಿಟಿ, ಕುತೂಹಲ, ಏನು ಇವುಗಳು ಏನು ಮಾಡ್ತಾ ಇವೆ? ನನಗೆ ಹಾವಿನ ಬಗ್ಗೆ ಭಯ ಇಲ್ಲ, ಐದನೇ ವಯಸ್ಸು ಅವಾಗ. ಮತ್ತು ನನಗೆ ಹಾವಿನ ಬಗ್ಗೆ ಮನೆಯಲ್ಲೂ ಯಾರೂ ಭಯ ಹುಟ್ಟಿಸಿಲ್ಲ ಆ ವಯಸ್ಸಲ್ಲಿ. ಈಗ ನಮ್ಮಲ್ಲೊಂದು ಸಾಮಾನ್ಯ ನಂಬಿಕೆ ಇದೆ, ಮಕ್ಕಳು ಹೊರಗೆ ಹೋದ ಕೂಡಲೇ ಅಲ್ಲಿಗೆ ಹೋಗಬೇಡ ಹಾವಿದೆ, ಇಲ್ಲಿಗೆ ಹೋಗಬೇಡ ಗುಮ್ಮ ಇದೆ ಅಂತ ಹೇಳಿ ಹೇಳಿ ಆ ಭಯ ನಮ್ಮಲ್ಲಿ ಕ್ರಿಯೇಟ್ ಮಾಡಿಲ್ಲ ಆ ಕಾಲದಲ್ಲಿ. ಹಾಗಾಗಿ ಅದನ್ನು ನೋಡುವಂಥದ್ದು ಮತ್ತು ಎರಡು ಮೂರು ದಿನ ಆ ಜಾಗಕ್ಕೆ ಹೋಗೋದು, ಅಲ್ಲಿ ನಿಂತ್ಕೊಂಡು ನೋಡೋದು, ಹಾವು ಬರುತ್ತಾ ಅಂತೇಳಿ ಅದೊಂದು ಆರಂಭದ ಗಮನ.
ಅದಾದ ನಂತರ ನಾನು ಒಂದನೇ ಕ್ಲಾಸಿಗೆ ಶಾಲೆಗೆ ಸೇರುವಾಗಲೇ ಕಡಿಯಾಳಿಯಲ್ಲಿ, ಕಡಿಯಾಳಿ ಹಿರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ಸೇರುವಾಗಲೇ ಶಾಲೆಯಲ್ಲಿ ನಮ್ಮ ವಿಜ್ಞಾನ ಮೇಷ್ಟ್ರು ಒಂದು ದೊಡ್ಡ ಅಕ್ವೇರಿಯಮಲ್ಲಿ ದೊಡ್ಡ ಹೆಬ್ಬವನ್ನು ಸಾಕ್ತಾ ಇದ್ರು. ಮಕ್ಕಳಿಗೆಲ್ಲ ತೋರಿಸೋದು, ಆರು ಏಳನೇ ಕ್ಲಾಸ್ನ ಮಕ್ಕಳು ಇಲಿಗಳನ್ನು ಹಿಡಿದು ತಂದು ಆ ಹೆಬ್ಬಾವಿಗೆ ಹಾಕೋದು, ಅದು ಅದನ್ನು ಸುತ್ತಕೊಂಡು ಆಹಾರ ತಿನ್ನೋದು, ಇದನ್ನು ನೋಡ್ತಾ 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 ನನಗೆ ಆಸಕ್ತಿ ಹುಟ್ಟು, ಹಾವಿನ ಬಗ್ಗೆನೇ ಹೆಬ್ಬಾವುಗಳ ಆಸಕ್ತಿ ಹುಟ್ಟು. ಮತ್ತು ನಾನು ನಾಲ್ಕನೇ ಕ್ಲಾಸಿಗೆ ಬರುವಾಗ ನಾನು ಒಂದು ರಾತ್ರಿ ಶಾಲೆಯ ಹಿಂದ್ಗಡೆ, ನಮ್ಮ ಶಾಲೆಯ ಎದುರುಗಡೆ ಕಡಿಯಾಳಿ ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಉತ್ಸವ ಮುಗಿಸ್ಕೊಂಡು, ಅಲ್ಲಿ ದೇವಸ್ಥಾನದ್ದು ಉತ್ಸವ ಮುಗಿಸ್ಕೊಂಡು ಬರುವಾಗ ಸುಮಾರು ರಾತ್ರಿ ಹನ್ನೊಂದು ಗಂಟೆ ಇರ್ಬೋದು. ನಮ್ಮ ಶಾಲೆ ಹಿಂದ್ಗಡೆ ಸ್ವಲ್ಪ ದೂರದಲ್ಲಿ ಮನೆ ಇದೆ. ಅಲ್ಲಿ ಬರ್ತಾ ಇರುವಾಗ ದಾರಿಯಲ್ಲೇ ಒಂದು ಸಣ್ಣ ಹಾವಿನ ಮರಿ ಹೋಗ್ತಾ ಇತ್ತು, ಸುಮಾರು ಒಂದು ಎರಡು ಮೂರು ಅಡಿ ಉದ್ದದ್ದು. ಅದನ್ನು ನೋಡಿಕೊಳ್ಳಿ ನನಗೆ ಹೆಬ್ಬಾವು ಇರ್ಬೋದು ಅಂತ ಎಣಿಸ್ತು. ನಾನು ಹಿಡಿದೆ ಅದನ್ನು. ಹಿಡಿದು ಮತ್ತು ನನ್ನ ಜೊತೆಯಲ್ಲಿರುವ ಒಂದು ಅಲ್ಲಿ ಪಕ್ಕದ ಮನೆ, ಪಕ್ಕದಲ್ಲಿ ಟೀಚರ್ ಮನೆ ಇದೆ, ಅಲ್ಲಿಗೆ ಹೋದೊಂದು ಕಾಳು ಡಬ್ಬ ತಂದ, ಅದಕ್ಕೆ ಹಾಕಿದೆ, ಅದಕ್ಕೆ ಮುಚ್ಚಿಟ್ಟು ಮರುದಿನ ನಮ್ಮ ವಿಜ್ಞಾನ ಮೇಷ್ಟ್ರಿಗೆ ತೋರಿಸಿದ್ದು. ಅವರೆಲ್ಲ ಹೇಳಿದರು ಇದು ಹೆಬ್ಬಾವು, ಆದರೆ ನೀನು ಪರಿಚಯ ಇಲ್ಲದೆ ಯಾವ ಹಾವನ್ನು ಹಿಡಿಬಾರ್ದು ಅಂತ ಬೈದರು. ಎಲ್ಲ ಇದೆ ಆ ಥರ ಕತೆ. ಅಲ್ಲಿಂದ ಆರಂಭ ಆಗಿತ್ತು ನನಗೆ ಆಸಕ್ತಿ.
ಈಗ ಪ್ರಕೃತಿಯಲ್ಲಿ ಸುಮಾರು ಬಗೆಯ ಹಾವುಗಳಿವೆ.
ಹ್ಞೂ
ಈ ಹಾವುಗಳಿಂದ ಪ್ರಕೃತಿಗೆ ಏನು ಲಾಭ ಅಥವಾ ಮನುಷ್ಯರಿಗೆ ಏನು ಲಾಭ, ಅಥವಾ ಇವುಗಳು ಇಲ್ಲದೆ ಹೋದಲ್ಲಿ ಏನಾಗ್ತದೆ ಅಂತ ಒಂದು ಕುತೂಹಲದ ಪ್ರಶ್ನೆ.
ಹ್ಞೂ ಹ್ಞೂ ಹಾಂ, ಇದು ಒಳ್ಳೆ ಪ್ರಶ್ನೆ. ಈಗ ನಿಮ್ಮ ಪ್ರಶ್ನೆ ತುಂಬ ಆಳವಾದ್ದು. ನಾವು ಪ್ರಕೃತಿ ಅಂದರೆ ಏನು ಅಂತ ನಾವು ತಿಳ್ಕೊಳ್ಳಿಕ್ಕೆ ಹೊರಟಾಗ ನಮಗೆ ಒಂದು ಕೀಟದಿಂದ ಆನೆಯವರೆಗೆ ಎಲ್ಲ ಪ್ರಾಮುಖ್ಯತೆಯನ್ನು ಪಡೆದಿರುವಂಥದ್ದು ಗೊತ್ತಾಗ್ತದೆ. ಪ್ರಕೃತಿ ಅಂದರೆ ನಾವೆಲ್ಲರೂ ಬಂದ್ವಿ, ಎಲ್ಲ ಕ್ರಿಮಿಕೀಟಗಳು, ಮರಗಿಡಗಳು, ಪ್ರಾಣಿ ಪಕ್ಷಿಗಳು, ಸೂಕ್ಷ್ಮಾಣುಗಳು ಎಲ್ಲ ಒಟ್ಟಾಗಿ ಒಂದು ಪ್ರಕೃತಿಯಾಗಿದೆ. ಒಂದಕ್ಕೊಂದು ಸಂಬಂಧ ಇದ್ದೇ ಇದೆ. ಬಹಳ ಸರಳವಾಗಿ ಹೇಳುವುದಾದರೆ ನಮ್ಮ ಇಲಿಗಳ ಸುತ್ತಮುತ್ತ ಇಲಿ ಹೆಗ್ಗಣಗಳು, ಕ್ರಿಮಿಕೀಟಗಳ ವಂಶ ಮಿತಿಮೀರದಂತೆ ತಡೆಯುವಂಥದ್ದು ಹಾವುಗಳು ಕೆಲಸ ಮಾಡ್ತವೆ. ಹಾವುಗಳ ವಂಶ ಮಿತಿಮೀರದ ಹಾಗೆ ಹಾವುಗಳೇ ಮಾಡ್ಕೊಳ್ತವೆ. ಬೇರೆ ಪ್ರಾಣಿ ಪಕ್ಷಿಗಳು ಕೂಡ ಹಾವುಗಳನ್ನು ತಿಂದು ಸಮತೋಲನ ಮಾಡ್ಕೊಳ್ತವೆ. ಅಂದರೆ ಒಂದನ್ನು ಸಮತೋಲನ ಮಾಡಲಿಕ್ಕೆ ಇನ್ನೊಂದಿರುವುದು. ಇದು ಆಹಾರ ಸರಪಳಿಯಲ್ಲಿ ಬರುವಂಥದ್ದು. ಎಲ್ಲ ಜೀವರಾಶಿಗಳ ಜೊತೆನೇ ಹಾವು ಕೂಡ ಒಂದು ಆಹಾರ ಸರಪಳಿಯ ಕೊಂಡಿಯಾಗಿ ಬೆಸೆದುಕೊಂಡಿದೆ. ಈಗ ಕ್ರಿಮಿಕೀಟಗಳ ಬಗ್ಗೆ ನಾವು ತುಂಬ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾವಾಗಲೂ ಒಮ್ಮೆ ಮುಖಾಮುಖಿ ಆಗ್ತವೆ. ಇರುವೆಗಳು ಯಾವಾಗ ಒಮ್ಮೆ ಮುಖಾಮುಖಿ ಆಗುವಂಥದ್ದು, ಗೆದ್ದಲು ಯಾವಾಗಲೂ ಕಾಣುವಂಥದ್ದು. ಆದರೆ ಈ ಹಾವುಗಳು ಅನ್ನೋ ಒಂದು ಜೀವಿಗಳು ತಲತಲಾಂತರದಿಂದ ನಮ್ಮ ಜೊತೆನೇ ಬದುಕ್ತಾ ಬಂದಂಥ ಜೀವಿಗಳು. ಎಷ್ಟೋ ತಲೆಮಾರಿಂದಲೂ ನಮ್ಮೊಟ್ಟಿಗೆ ಬದುಕುವುದು, ಅಂದರೆ ಎಲ್ಲೋ ಹೊರಗೆ ಬದುಕುವುದಲ್ಲ, ನಿಮ್ಮ ಮನೆಯ ಆಸುಪಾಸೆ ಇರ್ತವೆ, ನಿಮ್ಮ ಮನೆಯ ಒಳಗೂ ಇರ್ಬೋದು. ಹಾಗೆ ಬಂದ ಜೀವಿಗಳ ಬಗ್ಗೆ ನಮ್ಮಲ್ಲಿ ತಪ್ಪು ಕಲ್ಪನೆ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಹಾವುಗಳೊಂದು ಕುತೂಹಲದ ಜೀವಿ ಮತ್ತು ಭಯ ಹುಟ್ಟಿಸುವಂಥ ಜೀವಿ ಆಗಿಬಿಟ್ಟಿದೆ. ಈಗ ನಾವು ಆ ಕಾರಣದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಹಾವುಗಳನ್ನು ನಾಶ ಮಾಡೋದು ನಡೀತದೆ. ಅಂದರೆ ಅದು ವಿಷಕಾರಿ ಹಾವು ಒಂದು ಕಡೆ ಆದರೆ ಇನ್ನೊಂದು ಕಡೆ ತುಂಬ ತಪ್ಪು ನಂಬಿಕೆಗಳು, ಹಾವಿನ ಬಗ್ಗೆನೇ ತಪ್ಪು, ಸರಿಯಾದ ಮಾಹಿತಿ ಇಲ್ಲದಿರುವಂಥ ತಪ್ಪು ನಂಬಿಕೆಗಳಿವೆ. ಈ ಎಲ್ಲ ಕಾರಣದಿಂದ ಹಾವುಗಳು ಒಂದು ಈಗ ಪ್ರಸ್ತುತ ಭಯ ಹುಟ್ಟಿಸುವಂಥ ಭಯೋತ್ಪಾದಕ ಜೀವಿಗಳಾಗಿ ನಾವು ಕಾಣ್ತಾ ಇದ್ದೇವೆ.
ಅದು ಹೋಗಲಾಡು ಹೋಗಲಾಡಬೇಕು ನಮ್ಮ ನಮ್ಮಿಂದ. ಯಾಕಂದರೆ ಎಲ್ಲ ಜೀವಿಗಳ ಥರನೇ ನಮ್ಮ ಥರನೇ ಆ ಜೀವಿ ಕೂಡ. ನೀವು ಸೂಕ್ಷ್ಮವಾಗಿ ಹಾವುಗಳ ಜೀವನವನ್ನು ಗಮನಿಸಿದರೆ ಆ ಜೀವಿಗಳು ನಮ್ಮ ಮನುಷ್ಯರ ಆರೋಗ್ಯ ರಕ್ಷಣೆಯಲ್ಲಿ, ಭವಿಷ್ಯದ ರಕ್ಷಣೆಯಲ್ಲಿ ಬಹಳ ಪ್ರಾಮುಖ್ಯ ಪಾತ್ರವನ್ನು ವಹಿಸ್ತವೆ. ಅನೇಕ ಕಾಯಿಲೆಗಳು ಇಲಿಗಳಿಂದ, ಕ್ರಿಮಿಕೀಟಗಳಿಂದ ನಮಗೆ ಹರಡುವಂಥ ಕಾಯಿಲೆಗಳನ್ನು ಆ ಜೀ ಹಾವುಗಳು ಅಂಥ ಜೀವಿಗಳನ್ನು ತಿಂದು ಆ ಕಾಯಿಲೆಗಳಿಂದ ನಮ್ಮನ್ನು ಸಂರಕ್ಷಣೆ ಮಾಡ್ತವೆ. ಆ ನಿಟ್ಟಿನಲ್ಲಿ ನಾವು ಹಾವುಗಳನ್ನು ಸಂರಕ್ಷಣೆ ಮಾಡುವುದು ಬಹಳ ಅಗತ್ಯ ಆಗ್ತದೆ. ಯಾವುದೇ ಒಂದು ಜೀವಿಯ ನಾಶ ಆದರೂ ಇಲ್ಲಿ ಈ ಪ್ರಕೃತಿಯಲ್ಲಿ ಯಾವುದೇ ಒಂದು ಜೀವಿಯ ವಂಶವನ್ನು ನಾವು ಹಾಳು ಮಾಡಿದರೂ ಈ ಥರ ಎಲ್ಲ ಜೀವಿಗಳಿಗೂ ಅದು ಹಾನಿ ತರುವಂಥದ್ದು. ಆದರೆ ಈ ಪ್ರಸ್ತುತ ಇಲ್ಲಿ ಹಾವುಗಳ ವಂ ನಮ್ಮ ಗಮನದಲ್ಲಿರೋದ್ರಿಂದ ಹಾವುಗಳನ್ನೇ ನಾವು ನಾಶ ಮಾಡ್ತಾ ಇದ್ದೀವಿ. ಈ ನಾಶ ಎಲ್ಲ ಜೀವಿಗಳ ನಾಶಕ್ಕೂ ಕಾರಣ ಆಗ್ಬೋದು ಅಥವಾ ನಮಗೆ ಮಾರ ಮಾರಕ ಆಗ್ಬೋದು. ಆ ಕಾರಣಕ್ಕೆ ನಾವು ನಮ್ಮ ಸುತ್ತಮುತ್ತ ಇರುವಂಥ ಒಂದಷ್ಟು ಸಾಮಾನ್ಯ ಹಾವುಗಳ ಬಗ್ಗೆ ಸಾಮಾನ್ಯ ಜ್ಞಾನವನ್ನು ತಿಳಿದುಕೊಂಡಾಗ ಈ ಸಂಘರ್ಷ ತಪ್ಪುತ್ತೆ, ತಪ್ಪು ನಂಬಿಕೆಗೆ ಬಲಿಯಾಗೂ ತಪ್ಪುತ್ತೆ, ಆ ಜೀವಿಗಳ ಜೀವನವನ್ನು ಉಳಿಸೋದಕ್ಕೆ ನಮಗೆ ಒಂದು ಐಡಿಯಾ ಬರುತ್ತೆ.
ಈಗ ಈ ಸಾಮರಸ್ಯದ ಬದುಕು ಬದುಕಲಿಕ್ಕೆ ಮುಖ್ಯವಾಗಿ ಹಾವುಗಳ ಸಂರಕ್ಷಣೆ ಆಗಬೇಕು.
ಹ್ಮ್
ಈ ಸಂರಕ್ಷಣೆ ಮಾಡುವ ಬಗೆ ಹೇಗೆ ಅಂತ?
ಅವುಗಳ ಸಂರಕ್ಷಣೆ ಹೇಗೆ ಅಂದರೆ, ನಾವೇನು ಅವುಗಳನ್ನು ನಮ್ಮ ಸುತ್ತಮುತ್ತ ಇರುವಂಥ ಹಾವುಗಳನ್ನು ಹಿಡಿದು ತಂದು ಮನೆಯಲ್ಲಿಟ್ಟು ಪಂಜರ ಮಾಡಿಕೊಂಡು ಸಾಕುವಂಥದ್ದಲ್ಲ. ಹಾವುಗಳ ಸಂರಕ್ಷಣೆ ಸರಳ. ನಮ್ಮ ಮನೆಯ ಸುತ್ತಮುತ್ತ ಅಥವಾ ನಮ್ಮ ವಟಾರದ ಸುತ್ತಮುತ್ತ ಯಾವೆಲ್ಲ ಹಾವುಗಳು ಬದುಕ್ತಾ ಇವೆ ಅನ್ನೋದನ್ನು ಗುರುತಿಸ್ಕೊಳ್ಳೋದು. ಸಾಮಾನ್ಯವಾಗಿ ನಾಗರ ಹಾವು, ಕೇರೆ ಹಾವು, ಕನ್ನಡಿ ಹಾವು, ಹೆಬ್ಬಾವು, ಇನ್ನು ಮನೆಯೊಳಗೆ ಬರುವಂಥದ್ದು ಎರಡು ಮೂರು ಪ್ರಭೇದದ ಹಾವುಗಳಿವೆ. ಈ ಮೂರು ಪ್ರಭೇದದ ಹಾವುಗಳ ಬಗ್ಗೆ ನಮ್ಮ ಜನರಲ್ಲಿ ತಪ್ಪು ಮಾಹಿತಿ ಇದೆ. ಏನಂದರೆ, ಆ ಒಂದು ಟ್ರಿಂಕೆಟ್, ಮೌಂಟೇನ್ ಟ್ರಿಂಕೆಟ್ ಅಂತ ಬರ್ತದೆ, ಅಥವಾ ಕಾಮನ್ ಟ್ರಿಂಕೆಟ್ ಅಂತ ಕೂಡ ಬರ್ತದೆ. ಇವು ಮನೆಯೊಳಗೆ ಬಂದು ಇಲಿಯನ್ನು ಬೇಟೆಯಾಡ್ತವೆ. ಬಣ್ಣ ಬಣ್ಣದ ಹಾವುಗಳು, ಅಲಂಕೃತ ಸರ್ಪ ಅಂತ ಕೂಡ ಕರೀತಾರೆ ಅದಕ್ಕೆ, ಬಹಳ ಚಂದದ ಬಣ್ಣ. ಇನ್ನೊಂದು ತೋಳ ಹಾವು ಅಂತೇಳಿ, ಸಣ್ಣ ಹಾವು, ಒಂದೂವರೆ ಎರಡು ಅಡಿ ಉದ್ದ ಬೆಳೆಯುವಂಥದ್ದು. ಇದು ಮನೆವಾಸಿ ಹಾವು, ಮನೆ ಒಳಗೆ ಬಂದು ಹಲ್ಲಿಗಳನ್ನು, ಕ್ರಿಮಿಕೀಟಗಳನ್ನು ತಿನ್ನುವಂಥದ್ದು. ಇನ್ನೊಂದು ಕುಕ್ರಿ ಅಂತ ಬರ್ತದೆ, ರಸೆಲ್ಸ್ ಕುಕ್ರಿ ಅಂತ ಕರಿತೇವೆ, ಅಥವಾ ಕಾಮನ್ ಕುಕ್ರಿ ಅಂತ ಬರ್ತದೆ. ಈ ಇದು ಕೂಡ ವಿಷರಹಿತ ಹಾವುಗಳು. ಈ ಮೂರು ಹಾವುಗಳು ವಿಷಕಾರಿಗಳಲ್ಲ. ಆದರೆ ಇವುಗಳ ಶರೀರ ಬಣ್ಣ, ಪಟ್ಟೆಗಳನ್ನು ನೋಡಿ ನಾವು ವಿಷಕಾರಿ ಹಾವುಗಳಂತೇಳಿ ಭಯಪಡ್ತೀವಿ. ಈ ಮನೆಯ ಒಳಗೆ ಬರುವಂಥ ಮೂರು ಹಾವುಗಳು ಅಥವಾ ನಾಲ್ಕು ಹಾವುಗಳು, ಇನ್ನು ಹೊರಗೆ ಸುತ್ತುವಂಥ ಹಾವುಗಳು ಯಾವುವು ಅನ್ನೋದನ್ನು ನಾವು ಗಮನಿಸಿಕೊಂಡು ಅವುಗಳ ಪಾಡಿಗೆ ಬಿಟ್ಬಿಡೋದು, ಹೊಡೆಯೋದು ಬಡಿಯೋದಲ್ಲ. ಅಕಸ್ಮಾತ್ ನಾಗರ ಒಳಗೆ ಬಂತು, ಅದನ್ನು ಹೊರಗಟ್ಟುವಂಥ ಪ್ರಯತ್ನ ನಾವು ಮಾಡಬೇಕು. ಎಲ್ಲೋ ದೂರ ಎತ್ಕೊಂಡೋಗಿ ಬಿಡೋದಕ್ಕಿಂತ ನೀವೇ ಸ್ವಲ್ಪ ಮನೆಯವರು ಧೈರ್ಯ ಮಾಡಿದರೆ ಸಾಧ್ಯ ಇದೆ. ಒಂದು ಉದ್ದದ ಕೋಲಿನಿಂದಲೋ ಒಂದು ಪೈಪ್ ಇಟ್ಟು ಹಾವನ್ನು ಅದರೊಳಗೆ ಬಹಳ ಜಾಗ್ರತೆಯಲ್ಲಿ ಒಳಗಾಕಿ ಸ್ವಲ್ಪ ದೂರ ಒಂದು ನೂರು ಇನ್ನೂರು ಮೀಟರ್ ಐನೂರು ಮೀಟರ್ ದೂರಕ್ಕೆ ಕೊಂಡು ಹೋಗಿಬಿಟ್ರೆ ಮತ್ತೆ ತೊಂದರೆ ಆಗೋದಿಲ್ಲ. ಸಂರಕ್ಷಣೆ ಅಂದರೆ ನಮ್ಮ ಸುತ್ತಮುತ್ತ ಇರುವಂಥ ಜೀವಿಗಳ ಹಾವುಗಳನ್ನು ನಾವು ಬಡಿಯದೆ ಹೊಡೆಯದೆ ಬಿಟ್ಟು ಬಿಡೋದಷ್ಟೇ. ಮತ್ತೆ ಸಂರಕ್ಷಣೆಯನ್ನು ಅವುಗಳೇ ಮಾಡ್ಕೊಳ್ತವೆ. ತಮ್ಮ ಸಂತತಿಯನ್ನು ಸಮತೋಲನ ಮಾಡ್ಕೊಳ್ಳೋದು, ಹೆಚ್ಚು ಮಾಡ್ಕೊಳ್ಳೋದೆಲ್ಲ ಅವುಗಳಿಗೆ ಗೊತ್ತಿದೆ. ನಾವು ಮಾಡಬೇಕಾದ್ದು ಅವುಗಳಿಗೆ ಹಾನಿ ಮಾಡದೇ ಇರೋದು.
ಆವಾಗ ಏನಾಗ್ತದೆ, ಸಂಘರ್ಷ ಇಲ್ಲ. ನಿಮ್ಮ ಪ್ರಶ್ನೆ ಹಾಕಿ ಕೇಳಿದ್ರಿ ಸಾಮರಸ್ಯ. ಸಂಘರ್ಷ ಎಲ್ಲಿ ಇಲ್ವೋ ಅಲ್ಲಿ ಸಾಮರಸ್ಯ ಇದೆ. ಸಂಘರ್ಷ ಇರುವುದು ಯಾವಾಗ ಅಂದರೆ ಆ ಜೀವಿಗಳ ಬಗ್ಗೆ ನಮ್ಮಲ್ಲಿ ಸರಿಯಾದ ಮಾಹಿತಿ ಇಲ್ಲದಿದ್ದಾಗ ಸಂಘರ್ಷ ಶುರುವಾಗ್ತದೆ. ಆವಾಗ ನಾವು ಈ ಇಷ್ಟು ಹಾವುಗಳ ಬಗ್ಗೆ ಪ್ರಾಥ ಪ್ರಾಥಮಿಕ ಜ್ಞಾನವನ್ನು ತಿಳಿದುಕೊಂಡ್ರೆ, ಈಗ ಮಾಧ್ಯಮ ತುಂಬ ವಿಸ್ತಾರವಾಗಿ ಬೆಳೆದಿದೆ, ನಿಮಗೆ ಎಲ್ಲೂ ಬೇಕಾದರೂ ಹಾವುಗಳ ಬಗ್ಗೆ ಮಾಹಿತಿ ಸಿಗ್ತದೆ. ನನ್ನದೇ ಯೂಟ್ಯೂಬಲ್ಲಿ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡಿ ನಾನು ಹಾಕ್ತಾ ಇದ್ದೇನೆ, ಅದು ಕೂಡ ನೋಡ್ಬೋದು ನೀವು.
ಸಾಮಾನ್ಯವಾಗಿ ಈಗ ನಂಬಿಕೆ ಹೇಗಿದೆ ಅಂತಂದರೆ, ಐದು ತಲೆಯ ಹಾವುಗಳು, ಏಳು ತಲೆಯ ಹಾವುಗಳು, ಈ ಥರ ಎಲ್ಲ ನಂಬಿಕೆ ಇದೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಐದು ತಲೆಯ ಹಾವು, ಏಳು ತಲೆಯ ಸರ್ಪ, ಹನ್ನೊಂದು ಹೆಡೆಯ ಸರ್ಪ, ಸಾವಿರ ಹೆಡೆಯ ಸರ್ಪಗಳು, ಇದೆಲ್ಲ ನಮ್ಮ ಪುರಾಣ ಕತೆಗಳಲ್ಲಿ, ಮಹಾಭಾರತದಲ್ಲೂ ಬರ್ ಈ ಕತೆಗಳೆಲ್ಲ ಬರ್ತವೆ. ಪುರಾಣ ಕತೆಗಳಲ್ಲೆಲ್ಲ ಬರುವಂಥ ಸಂಗತಿಗಳು. ಈ ಪುರಾಣ ಕತೆಗಳಿಗೂ ಬೇರೆನೇ ಅರ್ಥ ಇದೆ. ಸಾವಿರ ಹೆಡೆಯ ಅರ್ಥ ಏನು? ಆದಿಶೇಷನ ಮೇಲೆ ವಿಷ್ಣು ಮಲಗಿದೆ ಇರುವಂಥದ್ದು, ಅವನಿಗೆ ಹತ್ತು ಸಾವಿರ ಹೆಡೆ, ಹೆಡೆಯ ಮೇಲೆ ಮಾಣಿಕ್ಯ ಇದೆ, ಅದಕ್ಕೆಲ್ಲ ಬೇರೆನೇ ಅರ್ಥ ಇದೆ. ಆತ್ಮ ಸಾಕ್ಷಾತ್ಕಾರದ ಕುರುಹಾಗಿ ಅದನ್ನು ಬಿಂಬಿಸಲಾಗಿದೆ. ಐದು ಹೆಡೆಗೆ ಬೇರೆ ಅರ್ಥ ಇದೆ. ನಮ್ಮ ಪಂಚಪ್ರಾಣಗಳಿಗೂ ಐದು ಹೆಡೆ ಅಂತ ಇದೆ. ಅದರಲ್ಲಿ ಒಂದು ಒಂದು ಪ್ರಾಣಕ್ಕೆ ನಾಗ ಅಂತ ಕೂಡ ಕರೆಯಲಾಗುತ್ತೆ ಶಾಸ್ತ್ರಗಳಲ್ಲಿ. ಇದೆಲ್ಲ ತಪ್ಪು ನಂಬಿಕೆಗಳಲ್ಲ. ಐದು ಹೆಡೆ ಇರುವಂಥದ್ದು ಅದು ಕತೆ ಪುರಾಣಗಳಲ್ಲಿ ಅದಕ್ಕೆ ಬೇರೆನೇ ಅರ್ಥ ಇದೆ. ವಾಸ್ತವದಲ್ಲಿ ಐದು ಹೆಡೆ, ಏಳು ಹೆಡೆ, ಹನ್ನೊಂದು ಹೆಡೆಯ ಸರ್ಪ ಈವರೆಗೆ ಪತ್ತೆ ಆಗಿಲ್ಲ, ಸರ್ಪಗಳಿಲ್ಲ. ಆದರೆ ಎರಡು ಹೆಡೆಯ ಸರ್ಪ ಸಿಗ್ಬೋದು ನಿಮಗೆ. ಎರಡು ತಲೆಯ ಮಗು, ಎರಡು ತಲೆಯ ಕರು, ಸಯಾಮಿ ಅಂತ ಕರಿತೀವಿ. ಆ ರೀತಿ ಹಾವುಗಳಲ್ಲೂ ಎರಡು ತಲೆಯ ಹಾವು ಬರ್ಬೋದು. ಇದು ಸಯಾಮಿ, ಹುಟ್ಟುವಾಗಲೇ ಒಂದು ರೀತಿ ವೈಫಲ್ಯದಿಂದ ಹುಟ್ಟುವಂಥ ಜೀವಿಗಳು, ಸಾಮಾನ್ಯವಾಗಿ ಕಾಣುವಂಥದ್ದು. ಆದರೆ ಈವರೆಗೆ ನಾನು ಹೇಳಿದಾಗೆ ಐದು ತಲೆ, ಮೂರು ತಲೆ ಹೆಡೆಯ ಹಾವುಗಳು ಈವರೆಗೆ ಪತ್ತೆ ಆಗಿಲ್ಲ. ಇದೆಲ್ಲ ನಂಬಿಕೆಗಳು. ಆದರೆ ಪುರಾಣದ ಕಥೆಯನ್ನು ನಾವು ಬೇರೆ ರೀತಿ ಅರ್ಥ ಮಾಡಿಕೊಂಡಿರೋದ್ರಿಂದ ನಮ್ಮಲ್ಲಿ ಈ ಸಮಸ್ಯೆ ಇದೆ. ಪ್ರಕೃತಿಯಲ್ಲಿ ಆ ರೀತಿಯ ವಿಶೇಷತೆ ಎಲ್ಲೂ ಕಂಡು ಬಂದಿಲ್ಲ.
ಕೇರೆ ಹಾವುಗಳು ಅಂಗಾತ ಮಲಗಿ ಕಚ್ಚಿದ್ರೆ ಅದಕ್ಕೆ ಮದ್ದಿಲ್ಲ, ಅಥವಾ ಬಾಲದಲ್ಲಿ ಬಾಲದಲ್ಲಿ ಸುತ್ತಿಕೊಂಡು ಹೊಡೆದ್ರೆ ಮತ್ತೆ ಅದರ ಏಟಿಗೆ ಸೊಂಟ ಮುರಿದ ಕಥೆಗಳು, ಅಥವಾ ಬಾಲವನ್ನು ಸುತ್ತಿಕೊಂಡು ಕಚ್ಚಿದಾಗ ಸಾಯುವಂತಹ ಒಂದು ನಂಬಿಕೆ ಇದೆ.
ಹೌದು ಹೌದು, ಮನುಷ್ಯ ಬದುಕುವುದಿಲ್ಲ ಅನ್ನೋ ಎಲ್ಲ ನಂಬಿಕೆ ಇದೆ.
ಹೌದು, ಮನುಷ್ಯ ಬದು ಹೌದು, ಇದರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದು ಬಹುಶಃ ಅವಿಭಜಿತ ದಕ್ಷಿಣ Kannada ಜಿಲ್ಲೆಯಾದ್ಯಂತ ಈ ನಂಬಿಕೆ ಇದೆ. ಕೇರೆ ಹಾವು ಬಾಲದ ಅಂಗಾತ ಬಿದ್ದು ಕಚ್ಚಿದರೆ ಔಷಧಿನೇ ಇಲ್ಲ, ಬಾಲದಿಂದ ಸುತ್ತುಕೊಂಡು ಬಾಲದಲ್ಲಿ ಹೊಡೆದು ಬಾಯಲ್ಲಿ ಕಚ್ಚಿದ್ರೆ ಮನುಷ್ಯ ಬದುಕೋದಿಲ್ಲ ಅಂತೇಳಿ ತುಂಬ ನಾನು ತುಂಬ ಕಡೆ ಇದನ್ನು ಕೇಳಿದೆ. ನನ್ನ ಹತ್ರನೇ ಪ್ರಶ್ನೆ ಕೇಳ್ತಾರೆ. ತಮಾಷೆ ಅಂದರೆ ಕೇರೆ ಹಾವಲ್ಲಿ ವಿಷನೇ ಇಲ್ಲ. ಇನ್ನೊಂದು ನಿಮ್ಮ ಪ್ರಶ್ನೆ, ಕೇರೆ ಹಾವು ಅಂಗಾತ ಬಿದ್ದು ಕಚ್ಚಿದ್ರೆ ಮನುಷ್ಯ ಬದುಕುವುದಿಲ್ಲ ಅಂತೇಳಿ, ಅದು ಒಂದು ರೀತಿಯಲ್ಲಿ ಅರ್ಥದಲ್ಲಿ ಸರಿ ಇರ್ಬೋದು. ಯಾಕಂದರೆ ಕೇರೆ ಹಾವಿಗೆ ಯಾವ ಹಾವಿಗೂ ಅಂಗಾತ ಬೀಳಲಿಕ್ಕೆ ಆಗೋದೇ ಇಲ್ಲ. ಅಂಗಾತ ಬೀಳಲಿಕ್ಕೆ ಆಗದಿದ್ರೆ ಕಚ್ಚುವುದಿಲ್ಲ. ಇದೆಲ್ಲ ಯಾರೋ ಸುಮ್ಮ ಸುಮ್ಮನೆ ಕಲ್ಪನೆ ಮಾಡಿಕೊಂಡು ಸೃಷ್ಟಿ ಮಾಡಿದಂಥ ನಂಬಿಕೆಗಳು. ಮತ್ತು ಕೆಲವೊಮ್ಮೆ ಏನಾಗ್ತದೆ ಅಂದರೆ, ನೀವು ಕೇರೆ ಹಾವು ಹೋಗ್ತಾ ಇರುವಾಗ ನೀವು ಅಕಸ್ಮಾತ್ತಾಗಿ ಮೆಟ್ಟಿದ್ರಿ, ಮೆಟ್ಟಿದ ಕೂಡಲೇ ಅದೇನು ಮಾಡ್ತಾ ಅಂದರೆ ಇಡೀ ಶರೀರವನ್ನು ನಿಮ್ಮ ಕಾಲಿಗೆ ಸುತ್ತ ಹಾಕಿ ಒಂದು ರೀತಿ ಬಾಲವನ್ನು ಬೀಸಿದ್ದರ ಹೊಡೆದು ಮತ್ತೆ ಬಾಯಿ ಕಚ್ಚಬಹುದು. ಅದು ಒಂದು ತುಂಬ ಕಡೆಯ ನಂಬಿಕೆ ಇದೆ. ಆದರೆ ಅದು ಕಚ್ಚುವುದು ಎರಡು, ಹೊಡೆಯೋದು ಕಚ್ಚುವುದು, ತನಗೆ ನೋವಾದನ್ನು ಪ್ರತಿಕ್ರಿಯೆ ಮಾಡೋದು. ಯಾರೋ ಒಬ್ಬ ತುಂಬ ಹಾರ್ಟ್ ವೀಕ್ ಇದ್ದವನಿಗೆ ಆ ರೀತಿ ಸುತ್ತ ಹಾಕೊಂಡು ಬಾಲದಲ್ಲಿ ಹೊಡೆದು ಬಾಯಿಯಿಂದ ಕಚ್ಚಿರ್ಬೋದು, ಅವನು ಹಾರ್ಟ್ ಅಟ್ಯಾಕಲ್ಲಿ ಸತ್ತಿರ್ಬೋದು. ಬಿಟ್ಟರೆ ಆ ರೀತಿ ಕಚ್ಚೋದ್ರಿಂದ ಹೊಡೆಯೋದ್ರಿಂದ ಬೆನ್ನೆಲುಬು ಮುರಿಯುತ್ತೆ ಅಥವಾ ಅವನು ಸತ್ತೋಗುತ್ತೆ ನಾನು ಶುದ್ಧ ತಪ್ಪು ನಂಬಿಕೆ. ಕೇರೆ ಹಾವಲ್ಲಿ ವಿಷಾನೇ ಇಲ್ಲ. ಅವುಗಳು ನೀವು ಅರವತ್ತು ಎಪ್ಪತ್ತು ಕೆ ಜಿಯ ದೇಹ ಭಾರ ಇರುವಂಥ ದೇಹವನ್ನು ಹೋಗಿ ಒಂದಿಷ್ಟು ದಪ್ಪದ ಕೇರೆ ಹಾವಿನ ಮೇಲೆ ನಾವು ಇಟ್ಟಾಗ ಅದಕ್ಕೆ ಯಾವ ರೀತಿ ನೋವಾಗ್ಬೋದು, ಆ ನೋವಿಗೆ ಅದು ಯಾವ ರೀತಿ ಪ್ರತಿಕ್ರಿಯೆ ಮಾಡಲಿಕ್ಕೆ ಸಾಧ್ಯನೋ ಹಾಗೆಲ್ಲ ಮಾಡಿಬಿಡ್ತದೆ. ಅಂದರೆ ಬಾಲದಲ್ಲಿ ಹೊಡೆಯೋದು ಅಥವಾ ಬಾಯಿಂದ ಕಚ್ಚೋದು ಎಲ್ಲವನ್ನು ಮಾಡ್ಬೋದು, ಬಿಗಿಯಾಗಿ ಸುತ್ತಿಕೊಳ್ಬೋದು, ಆತ್ಮರಕ್ಷಣೆ ಅದು. ಅದು ಬಿಟ್ಟರೆ ಅದರಿಂದ ಯಾವುದು ಸಾಯುವಂಥದ್ದು ಇದು ಏನೂ ಆಗೋದಿಲ್ಲ. ಆದರೆ ವಿಷರಹಿತ ಹಾವುಗಳು ಯಾವುದಾದ್ರೂ ನಿಮಗೆ ಕಚ್ಚಿತ್ತು, ಕೇರೆ ಹಾವು ಕಚ್ಚಿತ್ತು, ನೀರು ಹಾವು ಕಚ್ಚಿತ್ತು, ಬೇರೆ ಹಾವು ಕಚ್ಚಿದರೆ ನೀವು ಒಂದು ಟಿ ಟಿ ತಗೊಳ್ಳೋದು ಒಳ್ಳೆಯದು, ಅಥವಾ ನಂಜು ನಿರೋಧಕ ಔಷಧಿಯನ್ನು ತಗೊಳ್ಳೋದು ಒಳ್ಳೆಯದು.
ಈಗ ಸಾಮಾನ್ಯವಾಗಿ ಜನರಲ್ಲಿರುವ ಒಂದು ಸಾಮಾನ್ಯ ಸಂದೇಹ ಏನಂತಂದ್ರೆ, ಈ ವಿಷರಹಿತ ಹಾವುಗಳು ಮತ್ತು ವಿಷಯುಕ್ತ ಹಾವುಗಳು ಇವುಗಳ ಪರಿಚಯ ಹೇಗೆ, ಗುರುತಿಸುವುದು ಹೇಗೆ ಅನ್ನೋ ಒಂದು ಪ್ರಶ್ನೆ, ಗೊಂದಲ ಇರುತ್ತೆ.
ಗೊಂದಲ ಇದೆ, ಜನರಲ್ಲಿ ಗೊಂದಲ ಇದೆ. ವಿಷರಹಿತ ಹಾವುಗಳು ಮತ್ತು ವಿಷಕಾರಿ ಹಾವುಗಳನ್ನು ಮೇಲ್ನೋಟಕ್ಕೆ ಗುರುಸುವುದು ಸ್ವಲ್ಪ ಗೊಂದಲಮಯವಾಗಿ ಇರ್ತದೆ. ಸ್ಪಷ್ಟವಾಗಿ ಗುರುಸಬೇಕಾದ್ರೆ ನೀವೊಂದು ಎರಡು ಮೂರು ವರ್ಷ ಹಾವುಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗ್ತದೆ. ನೇರವಾಗಿ ಗುರುಸಬೇಕಾದ್ರೆ ಅಂದ್ರೆ ಇಂದು ಇದು ವಿಷದ್ದು, ಇದು ವಿಷರಹಿತ ಹಾವು ಅಂತ ಇದು ಮಾಡಬೇಕಾದ್ರೆ ಅಧ್ಯಯನ ಬೇಕು. ಅದರ ಹಿಂದೆ ನೀವು ಸ್ವಲ್ಪ ಕಲಿಬೇಕಾಗ್ತದೆ, ನೋಡಬೇಕಾಗ್ತದೆ, ಫೋಟೋಗಳನ್ನು ನೋಡಬೇಕು, ವೀಡಿಯೋಗಳನ್ನು ನೋಡಬೇಕಾಗ್ತದೆ. ಇನ್ನು ಮೇಲ್ನೋಟಕ್ಕೆ ಸಾಮಾನ್ಯವಾಗಿ ನಾವು ಏನು ಮಾಡ್ಬೋದು ಅಂದರೆ, ಈಗ ಹೆಬ್ಬಾವನ್ನು ನೋಡೋದು, ಹೆಬ್ಬಾವು ಮತ್ತು ಕನ್ನಡಿ ಹಾವು, ರಸಲ್ ವೈಪರ್ನ ಬಗ್ಗೆ ಜನರಲ್ಲಿ ಗೊಂದಲ ಇದೆ. ಯಾವುದು ಹೆಬ್ಬಾವು ಯಾವುದು ಕನ್ನಡಿ ಹಾವು ಅಂತ ಗೊತ್ತಿರೋದಿಲ್ಲ. ಅದಕ್ಕೆ ಬಹಳ ಸರಳ ಏನು ಅಂದರೆ, ಹೆಬ್ಬಾವಿನ ನಡು ನೆತ್ತಿಯಲ್ಲಿ ಒಂದು ಗೆರೆ ಇದೆ. ನಡುವು ನೆತ್ತಿಯಲ್ಲಿ, ಈಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆ ಸಣ್ಣ ವಿಡಿಯೋ ಹಾಕಿದ್ದೇನೆ, ಹೆಬ್ಬಾವು ಮತ್ತು ಕನ್ನಡಿ ಹಾವನ್ನು ಗುರುಸುವುದು ಹೇಗೆ ಅಂತೇಳಿ. ನಡುವು ನೆತ್ತಿಯಲ್ಲಿ ಒಂದು ಹಳದಿ ಅಥವಾ ಬಿಳಿ ಬಣ್ಣದ ಒಂದು ನಾಮ ಇದೆ, ಒಂದು ಗೆರೆ ಇದೆ. ಅದು ಹೆಬ್ಬಾವಲ್ಲಿ ಮಾತ್ರ ಬರ್ತದೆ. ಆ ಹೆಬ್ಬಾವನ್ನು ಗುರುತಿಸೋದು ಆ ನಾಮದಿಂದ. ಆ ನಾಮ ಇಲ್ಲದಿದ್ದರೆ ಅದೇ ಬಣ್ಣದಲ್ಲಿ ಬೇರೆ ಬಂದರೆ ಅದು ರಸೆಲ್ ವೈಪರ್ ಆಗಿರ್ಬೋದು, ಕನ್ನಡಿ ಹಾವು ಅಂದರೆ ವಿಷರಹಿತ ಹಾವಾಗಿರ್ಬೋದು. ಹೀಗೆ ನಾಗರಹಾವನ್ನು ನೋಡೋದಾದರೆ, ನಾಗರಹಾವು ಹೆಡೆ ಓಪನ್ ಮಾಡಿದರೆ ಹೆಡೆಯಲ್ಲಿ ಗೊತ್ತಾಗ್ತದೆ. ಇಲ್ಲದಿದ್ದರೆ ಸುಮ್ಮನೆ ಹರ್ಕೊಂಡು ಹೋಗುವಾಗ ತಲೆಯಿಂದ ಸ್ವಲ್ಪ ಕೆಳಗೆ ಕುತ್ತಿಗೆಯ ಭಾಗದಲ್ಲಿ ಯಾ ಅಡಿ ಒತ್ತಿನ ಆಕಾರದಲ್ಲಿ ಮಾರ್ಕ್ ಇರ್ತದೆ ಅಥವಾ you mark ಇರ್ತದೆ. ಅದನ್ನು ನೀವು ಸ್ವಲ್ಪ ಸ್ಪಷ್ಟವಾಗಿ ನೋಡಿ ಗುರುಸ್ಬೋದು. ಕೇರೆ ಹಾವಾದರೆ ಬಾಲ ಉದ್ದ ಇರ್ತದೆ, ಬಾಲದಲ್ಲಿ ಹಳದಿ ಕಪ್ಪು ಕಟ್ಟುಗಳಿರ್ತವೆ. ಹೀಗೆ ಇದು ಮಾಡ್ಬೋದು. ಆದರೆ ಯಾವುದು ಗುರುಸಬೇಕಾದರೂ ನಿಮಗೆ ಗುರುತಿಸುವಂಥ ಮನಸ್ಥಿತಿ ಬೇಕು. ತುಂಬ ದೂರದಲ್ಲಿದೆ, ಒಂದು ಐವತ್ತು ಮೀಟರ್ ದೂರದಲ್ಲಿ, ನೂರು ಮೀಟರ್ ದೂರದಲ್ಲಿ ಹಾವಿದೆ ಅಂತೇಳಿ ಇಲ್ಲಿಂದ ಗುರುಸ್ಲಿಕ್ಕೆ ಆಗೋದಿಲ್ಲ. ನಿಮ್ಮಲ್ಲಿ ಅಲ್ಲಿ ಏನು ಬೇಕಂದ್ರೆ ಸ್ವಲ್ಪ ಧೈರ್ಯ ಬೇಕು. ಸ್ವಲ್ಪ ಸಮೀಪ ಹೋಗಿ ಹಾವನ್ನು ನೋಡಿದರೆ ನಿಮಗೆ ಪರಿಚಯ ಆಗ್ತದೆ. ಯಾಕಂದರೆ ನೀವು ಎಷ್ಟು ಸಮೀಪ ಹೋದರೂ ಹಾವು ನಿಮಗೆ ಅಟ್ಟಿಸ್ಕೊಂಡು ಬಂದು ಕಚ್ಚುವಂಥ ಹಾವು ಈವರೆಗೆ ಪೃಥ್ವಿಯಲ್ಲಿ ಸೃಷ್ಟಿ ಆಗಿಲ್ಲ. ನೀವು ಸಮೀಪ ಹೋಗಿ ಹೋದ ಕೂಡಲೇ ಅದು ಓಡಿ ಹೋಗ್ಬೋದು ಬಿಟ್ಟರೆ ನಿಮಗೆ ಅಟ್ಯಾಕ್ ಮಾಡೋದಿಲ್ಲ. ನೀವು ತುಂಬ ಸೈಲೆಂಟಾಗಿ ಮೆಲ್ಲನೆ ಹೋಗಿ ಸಮೀಪ ಬಹಳ ಜಾಗ್ರತೆಯನ್ನು ನೋಡಿದರೆ ನಿಮಗೆ ಗುರುತಿಸ್ಬೋದು ಯಾ ಹಾವುಗಳನ್ನು. ನಮ್ಮ ಸುತ್ತಮುತ್ತ ಇರುವ ಹಾವುಗಳನ್ನು, ಕೆಲವು ಹಾವುಗಳನ್ನು ಗುರುತಿಸ್ಬೋದು. ತೀರಾ ತುಂಬ ಏನು ಕರಾರುವಕ್ಕಾಗಿ ಗುರುತಿಸಬೇಕಾದ್ರೆ ನೀವು ಸ್ವಲ್ಪ ವಿಡಿಯೋಗಳನ್ನು ನೋಡಬೇಕು, ಫೋಟೋಗಳನ್ನು ನೋಡಬೇಕು, ಪುಸ್ತಕಗಳನ್ನು ಓದಬೇಕು, ಆವಾಗ ಮಾಹಿತಿ ಬರ್ತದೆ. ಈಗ ನಮ್ಮ ಹಿರಿಯರಿಗೆ, ಕೃಷಿಕರಿಗೆ ಸಾಕಷ್ಟು ಹಾವುಗಳ ಬಗ್ಗೆ ಯಾವುದೇ ಅಧ್ಯಯನ ಇಲ್ಲದೆ ಅವ್ರು ಗುರುತಿಸ್ತಾರೆ. ಯಾಕಂದರೆ ಅವ್ರು ನಿರಂತರ ಅದರ ಜೊತೆ ಓಡಾಡ್ತಾರೆ. ಗದ್ದೆ ಕೆಲಸ ಮಾಡುವಾಗ ಕೇರೆ ಹಾವು ಸಿಗ್ತದೆ, ನೀರು ಹಾವು ಸಿಗ್ತದೆ, ನಾಗರ ಹಾವು ಸಿಗ್ತದೆ, ಸ್ವಲ್ಪ ತೋಟದ ಕೆಲಸ ಮಾಡುವಾಗ ಹೆಬ್ಬಾವು ಸಿಗ್ತದೆ, ಕನ್ನಡಿ ಹಾವು ಸಿಗ್ತದೆ, ಕಡಂಬಳ ಸಿಗ್ತದೆ. ಇದೆಲ್ಲ ಪಾರಂಪರಿಕವಾಗಿ ಬಂದಂಥ ಜ್ಞಾನ, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರಿಗೆ. ಕಡಂಬಳ ಹೇಗೆ ಗುರುತಿಸ್ತಾರೆ ಅಂದರೆ ಕಚ್ಚಿದ ನಂತರ ಆಗುವಂಥ ಅಪಾಯದಿಂದ ಗುರುತಿಸ್ತಾರೆ. ರಾತ್ರಿ ವೇಳೆ ಇಂಥ ಹಾವು ಕಚ್ಚುತ್ತೆ, ಇದು ವಿಷಕಾರಿ ಅಂತ ಅವರಿಗೆ ಅನುಭವ ಆಗಿರ್ತದೆ. ಯಾವುದೋ ಒಂದು ತಲೆಮಾರಿಗೆ ಅನುಭವ ಆಗಿರ್ತದೆ. ಆ ಅನುಭವ ಅವರಿಂದ ಅವರ ಮಕ್ಕಳಿಗೆ ಹಾಗೆ ಬಂದಿರ್ತದೆ. ಈಗ ನಾವು ಸಿಟಿಯಲ್ಲಿ ಇರೋದ್ರಿಂದ ನಮಗೆ ಇದೇ ಮುಖ್ಯ. ಯಾವುದು ಫೋಟೋಗಳನ್ನು ನೋಡೋದು, ವಿಡಿಯೋಗಳನ್ನು ನೋಡೋದು, ಅನುಭವ ಇಲ್ಲ. ಅನುಭವದಲ್ಲಿ ನಾವು ಪ್ಲಾಸ್ಟಿಕ್ ಹಾವನ್ನು ನೋಡಿದರೂ ಈಗ ಈಗಿನ ಜನ್ರೇಷನ್ ತುಂಬ ಹೆದರಿ ಬಿಡ್ತದೆ. ಆದರೆ ಇದರಿಂದ ಏನಾಗುತ್ತೆ ಅಂದರೆ, ನೀವು ಹಾವುಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಇಷ್ಟಪಟ್ಟಷ್ಟು ನಿಮಗೆ ಇಡೀ ಪ್ರಕೃತಿ ಅರ್ಥ ಆಗ್ಲಿಕ್ಕೆ ಶುರು ಆಗ್ತದೆ. ಒಂದು ಇರುವೆಯ ಜೀವನ ಏನು, ಒಂದು ಕೀಟದ ಜೀವನ ಏನು, ಒಂದು ಪಕ್ಷಿಯ ಜೀವನ ಏನು, ಎಲ್ಲವೂ ಒಂದು ಜೀವಿಯ ಮೂಲಕ ನೀವು ತಿಳಿಬಹುದು. ಇದು ಬಹಳ ಅಗತ್ಯ. ಯಾಕಂದರೆ ಈ ಒಂದು ರೀತಿ ನಾವು ಗುರುತಿಸುವಿಕೆಯನ್ನು ಇಷ್ಟಪಟ್ಟು ಹೋದರೆ ನಾವು ನಮ್ಗೆ ಗೊತ್ತಿಲ್ಲದೆ ಪ್ರಕೃತಿಗೆ ಮತ್ತೆ ಕನೆಕ್ಟ್ ಆಗಿಬಿಡ್ತೀವಿ.